ಅಖಿಲ ಭಾರತ ಸುನ್ನಿ ಜಮಿಯತುಲ್ ಉಲಮಾ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಕೂರ್ಗ್ ಜಂಇಯ್ಯತುಲ್ ಉಲಮಾ ಇದರ ಗೋಲ್ಡನ್ ಜುಬಿಲಿ 50ನೇ ವಾರ್ಷಿಕ ಮಹಾಸಮ್ಮೇಳನ ಪ್ರಚಾರಾರ್ಥ ಕೊಡಗು ಜಿಲ್ಲಾ ಸಂದೇಶ ಯಾತ್ರೆ ಸಫರೆ ಇಫಾದಕ್ಕೆ ಗರಗಂದೂರಿನಲ್ಲಿ ಅದ್ದೂರಿ ಚಾಲನೆ ನೀಡಲಾಯಿತು. ಇದೇ ಬರುವ ಜನವರಿ 12 ಭಾನುವಾರದಂದು ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅಧ್ಯಕ್ಷರಾದ ರಯೀಸುಲ್ ಉಲಮಾ ಸುಲೈಮಾನ್ ಉಸ್ತಾದ್, ಪ್ರಧಾನ ಕಾರ್ಯದರ್ಶಿ ಇಂಡಿಯನ್ ಗ್ರ್ಯಾಂಡ್ ಮಫ್ತಿ ಶೈಖುನಾ ಸುಲ್ತಾನುಲ್ ಉಲಮಾ ಪಿಎ ಅಬೂಬಕ್ಕರ್ ಮುಸ್ಲಿಯಾರ್ ರವರ ನೇತೃತ್ವದಲ್ಲಿ ಎಮ್ಮೆಮಾಡಿನಲ್ಲಿ ತಾಜುಲ್ ಉಲಮಾ ನಗರದಲ್ಲಿ ನಡೆಯಲಿರುವ ಕೂರ್ಗ್ ಜಮಿಯತುಲ್ ಉಲಮಾ ಇದರ ಸುವರ್ಣ ಮಹೋತ್ಸವದ ಮಹಾಸಮ್ಮೇಳನದ ಅಂಗವಾಗಿ ನಡೆಯುವ ಪ್ರಚಾರಾರ್ಥ ಕೊಡಗು ಜಿಲ್ಲಾ ಯಾತ್ರೆ ಸಫರೆ ಇಫಾದಾ ಜನವರಿ 4ರಿಂದ ಆರಂಭಗೊಂಡು 7ರವರೆಗೆ ಕೊಡಗು ಜಿಲ್ಲಾದ್ಯಂತ ಸಂಚರಿಸಲಿದೆ. ಜಿಯಾರತ್ನೊಂದಿಗೆ ಯಾತ್ರೆಗೆ ಕೂರ್ಗ್ ಜಮಿಯತುಲ್ ಉಲಮಾ ಅಧ್ಯಕ್ಷರಾದ ಸೈಯದ್ ಶಿಯಾಬುದ್ದೀನ್ ಅಲ್ ಹೈದರೂಸಿ ಕಿಲ್ಲೂರ್ ತನ್ಯಾಳ್ ಪ್ರಾರ್ಥನೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಸಂದೇಶ ಯಾತ್ರೆಯು ಕೊಡಗಿನಾದ್ಯಂತ ಸಂಚರಿಸಿ ಜನವರಿ 7ರಂದು ಎಮ್ಮೆಮಾಡಿನಲ್ಲಿ ಸಮಾಪನಗೊಳ್ಳಲಿದೆ. ಹನೀಫ್ ಸಕಾಫಿ ಕೊಂಡಂಗೇರಿ, ಎಸ್ವೈಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ ಗುಂಡಿಗೆರೆ, ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷ ಶಾಫಿ ಸಾದಿ ಸಂದೇಶ ಭಾಷಣ ಮಾಡಿ ಸಮ್ಮೇಳನದ ಯಶಸ್ಸಿಗೆ ಕರೆ ನೀಡಿದರು. ಈ ವೇಳೆ ಸಮಾಜದ ಹಲವು ಮುಖಂಡರು ಭಾಗವಹಿಸಿದ್ದರು.
ಆಗಮಿಸುವಂತಹ ಸಂದರ್ಭದಲ್ಲಿ ಇದು ಕೇವಲ ಕೇವಲ ಒಂದು ಸಮ್ಮೇಳನವಲ್ಲ, ಇತಿಹಾಸ ಸೃಷ್ಟಿಸಲಿಕ್ಕಿರುವಂತಹ ಮುಸಲ್ಮಾನರ ಅಧಿಕೃತ ಸಮ್ಮೇಳನವಾಗಿದೆ. ಆದ್ದರಿಂದ ಆ ಸಮ್ಮೇಳನಕ್ಕೆ ಈ ನಾಡಿನ ಸರ್ವರನ್ನು ಕೂಡ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರನ್ನು ಕೂಡ ಪ್ರೀತಿಪೂರ್ವಕ ಹೃದಯ ತುಂಬಿ ಆಹ್ವಾನಿಸ್ತಾ ಇದ್ದೇವೆ. 12 ಜನವರಿ 12ನೇ ತಾರೀಕು ಎಮ್ಮೆಮಾಡುವಿನಲ್ಲಿ ನಡೆಯುವಂತಹ ಆ ಕಾರ್ಯಕ್ರಮಗಳಲ್ಲಿ ನಿಮ್ಮೆಲ್ಲರ ಸಹಕಾರ. ಸಯ್ಯದನ ಸಯ್ಯದ್ ಶಿಯಾಬುದ್ದೀನ್ ಅಲ್ ಐದರೂಸಿ ತಂಗಳ್, ಅದೇ ರೀತಿ ಮಹಾನರಾದಂತಹ ಅಶ್ರಫ್ ಹಸನ್ ಉಸ್ತಾದ್ರವರು ನಮ್ಮೊಂದಿಗೆ ಹಿತವಚನ ನೀಡಿ ದುಆ ಮಾಡಿ ಈ ಕಾರ್ಯಕ್ರಮ ಇಲ್ಲಿಗೆ ಸಮಾಪ್ತಿಗೊಳ್ತಾ ಇದೆ. ಶ್ರವಿಸಿದಂತಹ ಸರ್ವರಿಗೂ ತುಂಬ